ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
Still searching for right property to invest which gives you return on investment high and has every legal thing? This is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರ್ ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. ಇಪ್ಪತ್ತೇಳು ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟ್ಗೆ underground electric cable, underground U G D, water supply ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲೇಬಲ್ ಇದೆ. Perfect property for your secure and high return investment. First twenty customers who buys and constructs their property, Moon Star Builders ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು percent extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builder.
Chintamani ನಗರದ ನೆಕ್ಕುಂದಿಪೇಟೆಯಲ್ಲಿನ ಶ್ರೀ ಶ್ರೀನಿವಾಸ ಧರ್ಮಸಂಸ್ಥೆ ಹಾಗೂ ಬೆಂಗಳೂರಿನ ನ್ಯೂ ಬಾಲ್ಡ್ವಿನ್ಸ್ ವಿದ್ಯಾಸಂಸ್ಥೆಗಳ ಚೇರ್ಮನ್ ಡಾಕ್ಟರ್ ಟಿ ವೇಣುಗೋಪಾಲ್ ರವರ ಸಹಕಾರದೊಂದಿಗೆ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸ ಸ್ವಾಮಿಯವರ ನೂತನ ದೇವಾಲಯ ಜೀರ್ಣೋದ್ಧಾರ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಗುರುವಾರ ಸಂಜೆ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಸಂಸದ ಪಿ ಸಿ ಮೋಹನ್, ಚಿಂತಾಮಣಿಯ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿ ಸೇರಿದಂತೆ ಮತ್ತಿತರರು ಪಾಲ್ಗೊಂಡು ಶ್ರೀ ಶ್ರೀನಿವಾಸ ಸ್ವಾಮಿಯವರಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿದರು. ಶುಕ್ರವಾರ ಬೆಳಗ್ಗೆಯಿಂದಲೇ ಸ್ವಾಮಿಯವರಿಗೆ ಅಭಿಷೇಕ, ಹೋಮ, ಹವನ ಸೇರಿದಂತೆ ಹಲವಾರು ರೀತಿಯ ಪೂಜಾ ಕಾರ್ಯಕ್ರಮಗಳು ನಡೆದವು. ಬೆಳಗ್ಗೆಯಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ಸ್ವಾಮಿಯವರ ದರ್ಶನ ಪಡೆದು ಪುನೀತರಾದರು. ಈ ಸಂದರ್ಭದಲ್ಲಿ ದೇವಾಲಯದ ನಿರ್ಮಾಪಕರಾದ ಡಾಕ್ಟರ್ ಟಿ ವೇಣುಗೋಪಾಲ್, ದೇವಾಲಯ ಪುನರ್ ನಿರ್ಮಾಣ ಸಮಿತಿಯ ಗೌರವಾಧ್ಯಕ್ಷ ಎನ್ ರಾಜಶೇಖರ್, ಅಧ್ಯಕ್ಷರಾದ ಎಸ್ ವಿ ಶ್ರೀನಿವಾಸ್, ಕಾರ್ಯದರ್ಶಿ ಕೆ ಟಿ ಪ್ರಕಾಶ್, ಕನ್ವೀನರ್ ಮತ್ತು ಖಜಾಂಚಿ ಎಸ್ ವಿ ವೆಂಕಟೇಶ್, ಕಾರ್ಯಾಧ್ಯಕ್ಷ ಬಿ ಎಲ್ ಕೃಷ್ಣಸ್ವಾಮಿ ಸೇರಿದಂತೆ ಸಮಿತಿಯ ಎಲ್ಲ ನಿರ್ದೇಶಕರು, ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು.
ಇಮಾಂ ಜನತಾಂ ಸಂಗೃಹ್ಣಾಮೀತಿ ದ್ವಾದಶಾಸ್ತೆ ರಚನಾ ಭವತಿ ದ್ವಾದಶಮಾಸಾ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಭವತಿ ಸಂಧ್ಯಾಃ ಊರ್ಜಮೇವಾವರುಂಧೆ ಚಿತ್ರಾ ನಕ್ಷತ್ರಂ ಭವತಿ ಚಿತ್ರಂ ವಾ ಏತತ್ಕರ್ಮ ಯತಸ್ವಮೇಧ ಸಮೃದ್ಧೈ ಶತಮಾನಂ ಭವತಿ ಶತಾಯ ಪುರುಷ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಓಂ ನಮೋ ಶ್ರೀ ವೆಂಕಟೇಶಾಯ. ಶ್ರೀ ಶ್ರೀನಿವಾಸ ಧರ್ಮ ಸಂಸ್ಥೆ, ನಕ್ಕನಪೇಟೆ, ಚಿಂತಾಮಣಿ. ಸುಮಾರು ನೂರು ಮೂವತ್ತು ವರ್ಷಗಳ ಹಳೆಯ ದೇವಸ್ಥಾನವಾದಂಥ ನಮ್ಮ ಶ್ರೀನಿವಾಸ ದೇವಸ್ಥಾನವು ಶಿಥಿಲ ವ್ಯವಸ್ಥೆಗೆ ಬಂದಾಗ ನಾವು ಇದೇ ನಮ್ಮ ಬಾಮಣಿ ಸ್ಕೂಲ್ ವಿದ್ಯಾಸಂಸ್ಥೆಯ ಚೇರ್ಮನ್ಗಳಾದಂಥ ಸನ್ಮಾನ್ಯ ಶ್ರೀ ಟಿ ಡಾಕ್ಟರ್ ಟಿ ವೇಣುಗೋಪಾಲ್ ಅವ್ರನ್ನ ಸಂಪರ್ಕ ಮಾಡಿದಾಗ ಅವರು ಒಂದೇ ಮಾತಿನಲ್ಲಿ ಹೋಗಿ ನಿಮ್ಮ ದೇವಸ್ಥಾನ ಹಳೇದಾಗಿದೆ, ಬೀಳ್ಸ್ಕೊಂಬನ್ನಿ, ನಾನು ಕಟ್ಸ್ಕೊಡ್ತೀನಿ ಅಂತೇಳಿ ಅದೇ ರೀತಿಯಾಗಿ ನುಡಿದಂತೆ ನಡೀತಿದ್ದಾರೆ ಅವರು. ಇವತ್ತಿಗೆ ಈ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಆಗಿದೆ, ಇವತ್ತು ಆಗಿದೆ. ಅವ್ರ ದಯದಿಂದ ನಮಗೆ ದೇವಸ್ಥಾನ ಎಲ್ಲ ಸಕ್ರಮವಾಗಿ ನಡೆಯಿತು. ಹಾಗಾಗಿ ಈ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಸಹಕಾರ ಕೊಟ್ಟು ಈ ಭಗವಂತನ ಕೃಪೆಗೆ ಪ್ರಾಪ್ತರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವ್ರಿಗೆಲ್ಲೂ ಕೂಡ ನಾವು ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್.
Senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ.
ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಉಮರನ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು.